ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ನೀವು ತುಂಬ ಥರದ ಪೂರಿ ಮಾಡಿರ್ಬೋದು. ಸೊ ಈ ರೀತಿ ಒಂದ್ಸರಿ ತೆಂಗಿನ ಹಾಲು ಹಾಕಿ ಒಂದ್ಸರಿ ಪೂರಿ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿ ಸೂಪರಾಗಿರುತ್ತೆ, ಏನು ಲಬ್ಬರ್ ಥರ ಇರೋದಿಲ್ಲ. ಸೊ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನೀವು ಹೇಗೆಲ್ಲ ಮಾಡ್ತೀರಾ ಅನ್ನೋದನ್ನು ನನ್ನ ಜೊತೆ ಕಮೆಂಟ್ ಮಾಡಿ. ಫಸ್ಟ್ ಇಲ್ಲೊಂದು ಬೌಲಿಗೆ ಒಂದು ಕಪ್ ಆಗೋಷ್ಟು ಗೋಧಿ ಹಿಟ್ಟು, ಮುಕ್ಕಾಲು ಕಪ್ ಆಗೋಷ್ಟು ಮೈದಾ ಹಿಟ್ಟು, ಮೂರು ಸ್ಪೂನಷ್ಟು ರವೆ, ರುಚಿಗೆ ತಕ್ಕಷ್ಟು ಉಪ್ಪು. ನೀರಿನ ಬದಲಾಗಿ ನಾನಿಲ್ಲಿ ತೆಂಗಿನ ಹಾಲನ್ನ ಹಾಕ್ತಾಯಿದ್ದೀನಿ. ತೆಂಗಿನ ಹಾಲು ಹಾಕೋದ್ರಿಂದ ಸಖತ್ ಟೇಸ್ಟಿ ಇರುತ್ತೆ. ನೀವು ನೀರಲ್ಲೇ ಮಾಡಿರ್ತೀರ ತುಂಬ ಸರಿ. ಸೊ ಒಂದು ಸರಿ ತೆಂಗಿನ ಹಾಲು ಹಾಕಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ತಿಂದು ಸಾಕು ಅಂತ ಅನಿಸಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ. ನಾವು ಗೋಧಿ ಹಿಟ್ಟು ಹಾಕಿರೋದ್ರಿಂದ ಹಿಟ್ಟು ಕೂಡ ಚೆನ್ನಾಗಿರುತ್ತೆ, ಅಂದರೆ ಲಬ್ಬರ್ ಥರ ಆಗೋದಿಲ್ಲ. ಇದನ್ನು ಕಲಸಿ ಒಂದು ಹತ್ತು ನಿಮಿಷ ಬಿಡಿ. ಹತ್ತು ನಿಮಿಷದಲ್ಲಿ ನಾವು ಬಾಜಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ಳಿ. ನಿಮಗೆ ಕಡಲೆಬೇಳೆ ಎಲ್ಲ ಇಷ್ಟ ಅಂದರೆ ಹಾಕ್ಕೊಳ್ಬೋದು, ನಾನಿಲ್ಲಿ ಕಡಲೆಬೇಳೆ ಎಲ್ಲ ಹಾಕಿಲ್ಲ. ಸಾಸಿವೆ ಚಿಟಪಟ ಅಂದಮೇಲೆ ಬೆಳ್ಳುಳ್ಳಿ, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಖಾರಕ್ಕೆ ಬೇಕಾದಷ್ಟು ಕಾಯಿಮೆಣಸನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಕಾಯಿಮೆಣಸನ್ನು ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿರೋ ಅಂಥ ನೀರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನೀರುಳ್ಳಿಯನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಂದು ಅರ್ಧ ಟೊಮೆಟೊವನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಟೊಮೆಟೊನ ಫ್ರೈ ಮಾಡಿದಾದಮೇಲೆ ಕಾಲು ಸ್ಪೂನಷ್ಟು ಉಪ್ಪು, ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈಗ ಬೇಯಿಸಿರೋ ಅಂಥ ಆಲೂಗೆಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಬೇಯಿಸುವಾಗ ಮತ್ತು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ದೆ. ಇಲ್ಲಿ ಸ್ವಲ್ಪ ಗರಂ ಮಸಾಲ ಹಾಗೆ ಖಾರದ ಪುಡಿ ಹಾಗೆ ತೆಂಗಿನ ಹಾಲು ಉಳಿದಿತ್ತಲ್ವ, ಪೂರಿಗೆ ನಾವು ತೆಂಗಿನ ಹಾಲನ್ನ ತೆಗೆದುಕೊಂಡಿದ್ವಲ್ಲ, ಅದು ಉಳಿದಿದ್ದರೆ ನೀವು ಇದಕ್ಕೆ ಹಾಕ್ಕೊಳ್ಬೋದು ಬಾಜಿಗೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸೊ ತೆಂಗಿನ ಹಾಲು ಸ್ವಲ್ಪ ಉಳಿದಿತ್ತು, ತೆಂಗಿನ ಹಾಲನ್ನ ಹಾಕ್ಕೊಂಡಿದ್ದೀನಿ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಾಲು ಸ್ಪೂನಷ್ಟು ನಾನು ಕಡಲೆ ಹಿಟ್ಟನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ನಿಮಗೆ ಸ್ವಲ್ಪ ತಿಕ್ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಕುದಿ ಬರೆಸ್ಕೊಳ್ಳಿ ಇದನ್ನು. ಸೊ ಈಗ ಈ ಆಲೂಗೆಡ್ಡೆ ಗ್ರೇವಿ ಕುದ್ದಿದೆ, ನೋಡ್ತಾ ಇದ್ದೀರಲ್ಲ. ಸೊ ಈಗ ನಾನು ಇದನ್ನು ಇಳಿಸ್ಕೊಳ್ತಾ ಇದ್ದೀನಿ. ಅದನ್ನು ಹಾಗೆ ಬಿಟ್ಬಿಟ್ರೆ ತಳ ಇಟ್ಬಿಡುತ್ತೆ. ಸೊ ಈಗ ನೋಡಿ ಹತ್ತು ನಿಮಿಷ ಆಗಿದೆ. ಇದನ್ನು ಒಂದ್ಸರಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆದಮೇಲೆ ನೀವು ಎಷ್ಟು ದೊಡ್ಡದು ಪೂರಿ ಮಾಡ್ತೀರಾ, ಸಣ್ಣದು ಮಾಡ್ತೀರಾ, ದೊಡ್ಡದು ಮಾಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಸೊ ನಾನಿಲ್ಲಿ ಮೀಡಿಯಮ್ ಮಾಡ್ತಾಯಿದ್ದೀನಿ, ತುಂಬ ದೊಡ್ಡದು ಅಲ್ಲ, ತುಂಬ ಸಣ್ಣದು ಅಲ್ಲ, ಆ ರೀತಿಯಾಗಿ. ಈಗ ಈ ಥರ ನಿಮ್ಮ ಹತ್ರ ಒತ್ತು ಮಣೆ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ನನ್ನ ಹತ್ರ ಒತ್ತುವ ಮಣೆ ಇಲ್ಲ, ದಪ್ಪದೊಂದು ಪ್ಲಾಸ್ಟಿಕ್ಕಿಗೆ ಎಣ್ಣೆ ಸವರ್ಕೊಂಡು ಈ ಉಂಡೆನ ಈ ರೀತಿ ಲಟ್ಸ್ಕೊಳ್ತಾ ಇದ್ದೀನಿ. ಸೊ ನೀವು ಪುಡಿ ಹಾಕಿ ಮಾಡ್ತಿ ಪುಡಿ ಹಾಕಿ ರೌಂಡ್ ಮಾಡ್ತೀನಿ ಅಂತಂದರೆ ಅದು ಸ್ವಲ್ಪ ಎಣ್ಣೆ ಬೇಗನೆ ಕಪ್ಪಾಗಿಬಿಡುತ್ತೆ, ತುಂಬ ಒಂಥರ ಕಲರೆಲ್ಲ ಚೇಂಜ್ ಆಗುತ್ತೆ. ಸೊ ನೀವು ಪ್ಲಾಸ್ಟಿಕ್ಕಿಗೆ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆದಷ್ಟು ದಪ್ಪನೂ ಅಲ್ಲ, ಆದಷ್ಟು ತೆಳುನೂ ಅಲ್ಲ, ಆ ರೀತಿ ಮಾಡ್ಕೊಳ್ಳಿ.
ಬಿಸಿಯಾಗಿರಬೇಕು ಎಣ್ಣೆ ಯಾವಾಗ್ಲೂ. ಈಗ ಎಣ್ಣೆ ಬಿಸಿಯಾಗಿರೋದಕ್ಕೆ ನಾನು ಪೂರಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನೀವು ಪೂರಿ ಉಬ್ತಾ ಇಲ್ಲ ಅಂದರೆ ನಿಮ್ಮದು ತೆಳುವಾಯಿತು ಅಂತ ಅರ್ಥ. ತೆಳುವಾಗಿ ಮಾಡ್ಕೊಳ್ಬೇಡಿ, ದಪ್ಪನೂ ಬೇಡ ತೆಳುವೂ ಬೇಡ, ಆ ರೀತಿಯಲ್ಲಿ ನೀವು ಲಟ್ಸ್ ಲಟ್ಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಕೆಲವುದೆಲ್ಲ ಲಟ್ಸಿ ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಪ್ಲೇಟ್ನಲ್ಲಿ ಲಟ್ಸ್ಕೊಂಡು ಇಟ್ಕೊಂಡ್ಬಿಟ್ರೆ ಬಿಸಿ ಬಿಸಿಯಾಗಿರುವಾಗಲೇ ಎಣ್ಣೆನೇ ನೀವು ಬಿ ಫ್ರೈ ಮಾಡ್ಕೊಳ್ಬೋದು. ಸೊ ಒಂದೊಂದೇ ಲಟ್ಸ್ತಾ ಕುತ್ಕೊಳ್ಳೋ ಬದಲು ಒಂದೇ ಸರಿ ಲಟ್ಸ್ಬಿಟ್ಟು ನೀವು ಆಗಾಗ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಈಗ ಆಲ್ರೆಡಿ ನಾನು ನಡುವಲ್ಲಿ ಒಂದು ಸರಿ ತಿಂಡಿ ಕೂಡ ಹಾಕ್ಕೊಟ್ಟೆ. ಸೊ ಮತ್ತೆ ಉಳಿದಿರುವಂಥದ್ದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ಈ ಪೂರಿ ರೆಸಿಪಿ ನಿಮಗೆಲ್ಲ ಹೇಗೆ ಅನ್ನಿಸ್ತು? ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತಾ ಇಲ್ವಾ? ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡಿ. ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋಣ ಮರಿಬೇಡಿ. ಸಿಗೋಣ ಮತ್ತೊಂದು ರೆಸಿಪಿ ಒಂದೇ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದ.